ಅಡುಗೆ ಮನೆಯಲ್ಲಿರುವ ಬಾಂಡ್ಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಉಲ್ಟಾ ಮಾಡಿ ಇದನ್ನು ಸೇರಿಸಿ ಸುಟ್ಟು ಹಾಕಿಬಿಡಿ. ಶತ್ರುಗಳು ಸಂಪೂರ್ಣ ನಾಶ ಆಗುತ್ತಾರೆ. ಎಷ್ಟೇ ಕಷ್ಟವಾದರೂ ನಿಮ್ಮ ತಂಟೆಗೆ ಅವರು ಎಂದಿಗೂ ಬರುವುದಿಲ್ಲ. ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಶತ್ರುಗಳ ಕಾಟದಿಂದ ಮುಕ್ತಿ ಸಿಗುತ್ತದೆ. ನಿಮ್ಮನ್ನು ಕಂಡ್ರೆ ಅವರು ಭಯ ಭಯ ಪಡಬೇಕು, ಅಂತಹ ಒಂದು ಸ್ಥಿತಿಗೆ ತಲುಪುತ್ತಾರೆ. ಶತ್ರು ನಾಶ ತಂತ್ರವನ್ನು ಹೇಗೆ ಮಾಡಿಕೊಳ್ಬೇಕು ಅಂತ ಇವತ್ತು ತಿಳಿಸ್ಕೊಡ್ತೀನಿ. Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಶತ್ರು ಕಾಟ, ಶತ್ರು ಭಯ ಇತ್ತು ಅನ್ನೋದಾದರೆ ಹೌದು ಅಂತ ಕಮೆಂಟ್ ಹಾಕಿ. ಸಾಲಗಾರರ ಕಾಟ ಇದ್ದರೂ ಹೌದು ಅಂತ ಕಮೆಂಟ್ ಹಾಕಿ. ನಿಮ್ಮ ತೊಂದರೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರ ಆಗಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಇವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಅದೃಷ್ಟಧಾರೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇನ್ನು ಶತ್ರುನಾಶ ತಂತ್ರವನ್ನು ಮಾಡಬೇಕಾದ್ರೆ ಕೆಲವು ಸಾಮಗ್ರಿಗಳು ಬೇಕಾಗುತ್ತೆ. ಅದುವೇ ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ಬಾಂಡ್ಲಿ. ಅದನ್ನು ತೆಗೆದುಕೊಂಡು ಬಂದು ಮನೆಯ ಮುಖ್ಯ ದ್ವಾರದಲ್ಲಿ ರಾತ್ರಿ ವೇಳೆ ಇದನ್ನು ಮಾಡಬೇಕು. ಬಾಂಡ್ಲಿಯನ್ನು ಉಲ್ಟಾ ದಬಾಕಿ ಅದರ ಮೇಲ್ಗಡೆ ನೀವು ಏನು ಮಾಡಬೇಕು, ಎರಡು ತುಂಡು ಕರ್ಪೂರಗಳನ್ನು ಇಡಬೇಕು. ಒಂದು ಲವಂಗವನ್ನು ಕೂಡ ಇಡಬೇಕು. ಒಂದೇ ಲವಂಗ ಸಾಕು. ಒಂದು ಪುಟ್ಟದಾದ ಲೈನು ಇಲ್ಲದೆ ಇರುವಂತಹ ಬಿಳಿ ಶೀಟ್, ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಟು ಹಿಂಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಮುಂಭಾಗದಲ್ಲಿ ಆ ವ್ಯಕ್ತಿ ಶತ್ರುವಿನ ಹೆಸರನ್ನು ಬರೆದುಕೊಳ್ಳಬೇಕು. ಶತ್ರುವಿನ ಹೆಸರನ್ನು ಬರೆದುಕೊಂಡು ಕೆಳಗಡೆ ಯಾವ ತೊಂದರೆ ಆ ವ್ಯಕ್ತಿಯಿಂದ ನಿಮಗಾಗ್ತಾ ಇದೆ ಅದನ್ನು ಕೂಡ ನೀವು ಬರೆದುಕೊಳ್ಳಬೇಕು. ಅದೆಲ್ಲ ಬರೆದುಕೊಂಡು ಆದ ಮೇಲೆ ಕರ್ಪೂರ ಮತ್ತು ಲವಂಗ ಸೇರಿದ ಅದರ ಮೇಲೆ ಇಟ್ಟು ನೀವು ಆ ವ್ಯಕ್ತಿಯ ಹೆಸರನ್ನು ಬರೆದಿರುವಂತಹ ಬಿಳಿಯ ಹಾಳೆಯನ್ನು ಸುಟ್ಟು ಹಾಕಿ ಬಿಡಬೇಕು. ಈ ರೀತಿ ಸುಡುವುದರಿಂದ ಒಂದೊಂದೇ ಅಕ್ಷರಗಳು ಸುಡುವಾಗಲೂ ಒಂದೊಂದೇ ಸಾಸಿವೆಯನ್ನು ಹಾಕುತ್ತಾ ಬರಬೇಕು. ಹೀಗೆ ಮಾಡಿ ನೋಡಿ, ಶತ್ರುವಿನ ನಾಶ ಖಂಡಿತ ಆಗುತ್ತೆ. ಅಂದರೆ ಅವರು ಯಾವುದೇ ಕಾರಣಕ್ಕೂ ನಿಮ್ಮ ತಂಟೆಗೆ ಬರುವುದಿಲ್ಲ. ನಿಮ್ಮನ್ನು ಕಂಡರೆ ತುಂಬ ಭಯ ಪಡ್ತಾರೆ. ನಿಮ್ಮ ಜೊತೆ ಮಾತನಾಡಬೇಕಾದ್ರೂ ಅವ್ರಿಗೆ ಹಿಂದೆ ಮುಂದೆ ನೋಡಬೇಕು. ಅದೇನೋ ಗೊತ್ತಿಲ್ಲ, ಅವ್ರು ಕಂಡ್ರೆ ಭಯ ಆಗುತ್ತೆ ಅನ್ನೋ ಸ್ಥಿತಿಗೆ ಅವರು ತಲುಪುತ್ತಾರೆ. ಈ ತಂತ್ರನ ಮಾಡುವಾಗ ಚಾಮುಂಡೇಶ್ವರಿಯ ಮಂತ್ರನ ಹೇಳಬೇಕು ಮತ್ತು ಭದ್ರಕಾಳಿ ಮಂತ್ರನ ಹೇಳಬೇಕು ಮತ್ತು ಕಾಲಭೈರವೇಶ್ವರನ ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ಬಹಿರಂಗವಾಗಿ ಹೇಳಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಅವರಿಗೊಂದು ಫೋನ್ ಮಾಡಿ ಉಚಿತವಾಗಿ ನಿಮಗೆ ಮಂತ್ರೋಪದೇಶಗಳನ್ನು ಮಾಡುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ.